Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಕೆನರಾ ಬ್ಯಾಂಕ್ನಲ್ಲಿ ನೀವು 20,000ವನ್ನು fixeddeposit ಮಾಡಿದ್ರೆ ನಿಮಗೆ ರಿಟರ್ನ್ಸ್ ಎಷ್ಟು ಸಿಗುತ್ತೆ ಅಂದರೆ ಒಂದು ಬಂಪರ್ ರಿಟರ್ನ್ ಅಂತಲೇ ಹೇಳ್ಬೋದು. ಮೀನ್ಸ್ ಏನು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಕೆನರಾ ಬ್ಯಾಂಕ್ನಲ್ಲಿ 20,000 FD ಇಟ್ಟರೆ ಒಂದು ವರ್ಷದಲ್ಲಿ ನಿಮಗೆ ಬಂಪರ್ ರಿಟರ್ನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಪ್ರಮುಖ ಬ್ಯಾಂಕ್ಗಳಲ್ಲಿ ಒಂದಾದ ಕೆನರಾ Bank ತನ್ನ ಗ್ರಾಹಕರ ಹಣವನ್ನು ಸುರಕ್ಷವಾಗಿ ಇಡುವ ಮತ್ತೆ ಹೊಸ ಹೊಸ ಯೋಜನೆಗಳನ್ನು ಜಾರಿ ಮಾಡಿ ಗ್ರಾಹಕರಿಗೆ ಲಾಭ ತಂದುಕೊಡುವ ಕೆಲಸವನ್ನು ನಿರ್ವಹಿಸುತ್ತೆ ಅಲ್ವಾ. ಕೆನರಾ ಬ್ಯಾಂಕು ಒಂದು ಉತ್ತಮವಾದ ಬ್ಯಾಂಕ್ ಅಂತಾನೆ ಹೇಳ್ಬೋದು. ಹಾಗೆ ಸಾಮಾನ್ಯ ಜನರು ಹಣದ ಉಳಿತಾಯದ ಬಗ್ಗೆ ಹೆಚ್ಚು ಜ್ಞಾನವನ್ನ ಹೊಂದಿರೋದಿಲ್ಲ. ಹಣದ ಸುರಕ್ಷತೆಯ ದೃಷ್ಟಿಯಿಂದ ಅವರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲು ಹಿಂಜರಿಯುತ್ತಾರೆ. ಮತ್ತೆ ಹಣವು ಸುರಕ್ಷವಾಗಿ ಇದ್ದು ನಿರಂತರ ಲಾಭವನ್ನು ತಂದುಕೊಡುವ ಸ್ಥಳದಲ್ಲಿ ಹೂಡಿಕೆ ಮಾಡಲು ಬಯಸುತ್ತಾರೆ. ಜನಗಳು ಒಂದು ಸುರಕ್ಷಿತವಾಗಿರುವಂತಹ ಸ್ಥಳಗಳಲ್ಲಿ ಹಣವನ್ನ ಇಟ್ಟರೆ ನಮ್ಮ ಹಣವನ್ನು ಚೆನ್ನಾಗಿ ಸುರಕ್ಷಿತವಾಗಿರುತ್ತೆ ಅಂತ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಬಂದ್ಬಿಟ್ಟು ಈ ಜನರ ಮೊದಲ ಆಯ್ಕೆ ರಾಷ್ಟ್ರೀಯ ಮತ್ತೆ ಸ್ಥಳೀಯ ಬ್ಯಾಂಕ್ಗಳ ಸ್ಥಿರ ಠೇವಣಿಯನ್ನ ಮಾಡಿಸುವುದು. ಮೀನ್ಸ್ fixeddeposit ಅನ್ನ ಮಾಡಿಸಿದ್ರೆ ನಿಮ್ಗೆ ಇಂತಿಷ್ಟು ಅಮೌಂಟು ಅಂತ ಈ ತರ ಬ್ಯಾಂಕ್ಗಳಲ್ಲಿ fixeddeposit ಮಾಡಿಸಿದ್ರೆ ಇಂತಿಷ್ಟು ಅಮೌಂಟ್ ಅಂತ. ಈ ಕೆನರಾ Bank ಸಹ ತನ್ನ ಗ್ರಾಹಕರಿಗೆ ಸ್ಥಿರ ಠೇವಣಿ ಸೇವೆಯನ್ನು ಒದಗಿಸಿದ್ದು ಅದರ ಮೇಲೆ ಉತ್ತಮ ಬಡ್ಡಿ ದರವನ್ನ ನೀಡುತ್ತೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ನೀವು ಸಹ FD ಮಾಡಲು ಬಯಸ್ತಿದ್ದೀರಾ ಅಂತಂದ್ರೆ ಕೆನರಾ ಬ್ಯಾಂಕ್ನಲ್ಲಿ fixeddeposit ಮಾಡಿಸಿದ್ರೆ ಲಾಭವಾಗುತ್ತೆ ಅಂತ ನಿಮಗೆ ಗೊತ್ತಿದ್ದೇ ಇರುತ್ತೆ. ಹಾಗೆ ಅದರ ಮೇಲೆ ನೀಡುವ ಬಡ್ಡಿ ದರವನ್ನು ತಿಳಿಯಲು ಬಯಸಿದರೆ ಕೆಳಗೆ ಕೊಟ್ಟಿರುವ ಮಾಹಿತಿಯನ್ನು, ಮೀನ್ಸ್ ನೀವೇನಾದ್ರೂ ಬಡ್ಡಿ ದರವನ್ನು ಬಯಸ್ತಾ ಇದ್ರೆ fixeddeposit ಅಲ್ಲಿ ಅದನ್ನ ಬಂದ್ಬಿಟ್ಟು ನೀವು ಒಂದು ಮಾಹಿತಿಯನ್ನು ತಿಳ್ಕೊಬೋದು. ಹಾಗೆ ಕೆನರಾ Bank ಸ್ಥಿರ ಠೇವಣಿ ಬಡ್ಡಿ ದರ means fixed deposit interest rate ಎಷ್ಟಿರುತ್ತೆ ಅಂತಂದ್ರೆ, ಕೆನರಾ Bank ಸಹ ತನ್ನ ಗ್ರಾಹಕರಿಗೆ ಸ್ಥಿರ ಠೇವಣಿ ಸೇವೆಯನ್ನು ಒದಗಿಸಿದ್ದು ಅದರ ಮೇಲೆ ಒಂದು ವರ್ಷದ ಮೇಲೆ ಇರುವ ಸ್ಥಿರ ಠೇವಣಿಗೆ 6.85% ಬಡ್ಡಿ ದರವನ್ನು ನೀಡುತ್ತಿದೆ. ಹಾಗೆ 20,000 ರು ಒಂದು ವರ್ಷದ FD ಮಾಡಿಸಿದರೆ ನಿಮಗೆ 21,406 ರೂಪಾಯಿ ಸಿಗುತ್ತೆ ಅಂತ ತಿಳಿಸಿದ್ದಾರೆ. ಮೀನ್ಸ್ ನೀವು ಒಂದು ವರ್ಷ ಏನಾದ್ರೂ fixeddeposit ಮಾಡ್ಕೊಂಡ್ರೆ ಕೆನರಾ ಬ್ಯಾಂಕ್ನಲ್ಲಿ ನಿಮಗೆ ಬಡ್ಡಿ ದರ ಎಲ್ಲ ಸೇರಿಸಿ 21,406 ರೂಪಾಯಿ ಬರುತ್ತೆ. ಹಾಗೆ 20,000 2 ವರ್ಷ ಏನಾದರೂ ನೀವೇನಾದರೂ fixeddeposit ಮಾಡಿದ್ರೆ 22,910 ರುಪೀಸ್ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಹಾಗೆ 3 ವರ್ಷ ಏನಾದ್ರು ಇದ್ರೆ 24,520 ರೂಪಾಯಿ ನಿಮಗೆ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಇದೇ ರೀತಿ ಒಂದು 5 ವರ್ಷದವರೆಗೂ ನೀವೇನಾದ್ರು fixeddeposit 20,000ವನ್ನು ಕೆನರಾ ಬ್ಯಾಂಕ್ನಲ್ಲಿ ಇಟ್ಟರೆ 28,088 ರೂಪಾಯಿ ನಿಮಗೆ ಸಿಗುತ್ತೆ ಅಂತಾನೆ ಹೇಳಿ.
ಸೊ ಇದು ಬಂದ್ಬಿಟ್ಟು ಇದಿಷ್ಟು ನಿಮಗೆ fixeddeposit ಮಾಹಿತಿಯಾಗಿರುತ್ತೆ. ಕೆನರಾ ಬ್ಯಾಂಕು ಹಲವಾರು ಯೋಜನೆಗಳನ್ನ ತರ್ತಾ ಇದ್ದಾವೆ. ಅಂದರೆ ನಿಮ್ಮ ಹಣ ಸುರಕ್ಷಿತವಾಗಿರಲು ಹಾಗೆ ನಿಮಗೆ ಹೆಚ್ಚಿನ ಬಡ್ಡಿ ದರದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅಮೌಂಟನ್ನು ಹಾಕಲು ಇದೊಂದು ಯೋಜನೆ ಚೆನ್ನಾಗಿದೆ ಅಂತ ಏನೇ ತಿಳಿಸ್ತಾರೆ. ಮೀನ್ಸ್ 20,000 ಇಟ್ಟರೆ ಸಾಕು, ನೀವು 1 ವರ್ಷ, 2 ವರ್ಷ, 3 ವರ್ಷ ಈ ಥರ fixeddeposit ಅಂತ ಏನೇ ಇಟ್ಬಿಡ್ಬೇಕು. ಅಂಥ ಟೈಮಲ್ಲಿ ಬಂದ್ಬಿಟ್ಟು ನಿಮಗೆ ಇಂತಿಷ್ಟು ಅಮೌಂಟ್ ಅಂತ ರಿಟರ್ನ್ ಆಗಿ ಸಿಗುತ್ತೆ. ಮೀನ್ಸ್ ಒಂದು ವರ್ಷಕ್ಕೆ 1,000 ಚಿಲ್ಲರೆ, 2 ವರ್ಷಕ್ಕೆ 7,000 ಚಿಲ್ಲರೆ, ಈ ಥರ 5 ವರ್ಷಗಳ ಕಾಲವರೆಗೆ ಇಟ್ಟರೆ 28,000ದ ಅಮೌಂಟ್ಗಳವರೆಗೆ ಸಿಗತ್ತೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ಕೂಡ ಕೆನರಾ Bank ಗ್ರಾಹಕರಾಗಿದ್ದರೆ 20,000ವನ್ನು fixeddeposit ಮಾಡಿ, ಹಾಗೇನೇ ನೀವು ಕೂಡ ಇಂತಿಷ್ಟು ಅಮೌಂಟನ್ನು ಎಕ್ಸ್ಟ್ರಾ ಅಂತ ಪಡ್ಕೊಳ್ಳಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.